Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ಈ ವ್ಲಾಗ್ ಬಂದು ಸಂಡೇ ಒಂದು ಚರ್ಚಿಗೆ ವಿಸಿಟ್ ಮಾಡಲಿಕ್ಕಿತ್ತು. ಆ್ಯಕ್ಚುಲಿ ನನ್ನ ಫ್ರೆಂಡ್ ಬಂದಿದ್ಲು ಬ್ಯಾಂಗ್ಳೂರಿಂದ, ಹಾಗಾಗಿ ಅವಳ ಜೊತೆ ಒಂದು ಔಟಿಂಗ್ ಹೋಗೋಣ ಅಂದ್ಕೊಂಡಿದ್ವಿ. ಹಾಗಾಗಿ ಒಂದು ಲೊಕೇಶನ್ನು ಸರ್ಚ್ ಮಾಡಿದ್ವಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಹಾಗೆ ಹೋಗುವಾಗ ರೋಡ್ ಸೈಡಲ್ಲಿ ಒಂದು ಹೊಳೆ ಇತ್ತು, ಅದನ್ನು ನೋಡಿಕೊಂಡು ತುಂಬಾ ದೊಡ್ಡ ಹೊಳೆ ಆಗಿತ್ತು, ಅದು ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಅದನ್ನು ನೋಡಿಕೊಂಡು ಜಸ್ಟ್ ಒಂದು ವೀಡಿಯೋ ಮಾಡಿಕೊಂಡು ಫೈನಲಿ ನಾವು ಅಂದ್ಕೊಂಡಿರೋ ಒಂದು ಚರ್ಚಿಗೆ ನಾವು ಬಂದಿದ್ವಿ. ಆ್ಯಕ್ಚುಲಿ ಇದು ಬಂದು ಡೋರ್ನಹಳ್ಳಿಯಲ್ಲಿ ಇರುವಂಥ ಚರ್ಚು, ಸೆಂಟ್ ಆ್ಯಂಟನೀಸ್ ಅವರ ಚರ್ಚ್ ಇದು. ಆ್ಯಕ್ಚುಲಿ ಇಲ್ಲಿ ಮೂರು ಲ್ಯಾಂಗ್ವೇಜಲ್ಲಿ ಪ್ರೇಯರ್ ಮಾಡ್ತಾರೆ. ಒಂದು ಮಾಸ್ ಇರುತ್ತೆ ಆ್ಯಂಡ್ ಕನ್ನಡ, ಇಂಗ್ಲೀಷು, ತಮಿಳಲ್ಲಿ ಮಾಸ್ ಮಾಡ್ತಾರೆ. ಆ್ಯಂಡ್ ತುಂಬಾ ವರ್ಷ ಆದಮೇಲೆ ನಾನು ಈ ಚರ್ಚಿಗೆ ವಿಸಿಟ್ ಮಾಡಿದ್ದು. ಆ್ಯಂಡ್ ತುಂಬಾ ಚೇಂಜಸ್ ಕಾಣುತ್ತೆ ಒಳಗಡೆ ಎಲ್ಲ, ನೀವು ನೋಡ್ಬೋದು. ಆ್ಯಕ್ಚುಲಿ ಇದು ಅಪೋಸಿಟ್ಟು ಹೊರಗಡೆ ಇದು ಅಂಗಡಿ ಎಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಮಕ್ಕಳಿಗೆ ಆಟ ಆಡೋ ಸಾಮಾನು ಆ್ಯಂಡ್ ಸ್ನ್ಯಾಕ್ಸು ಎಲ್ಲ ಹೊರಗಡೆ ಇಟ್ಟಿದ್ದಾರೆ. ಆ್ಯಂಡ್ ಇವಾಗ ನೀವು ನೋಡ್ಬೋದು ಆ ಚರ್ಚ್ ಯಾವ ರೀತಿ ಇದೆ ಅಂತ. ಆ್ಯಕ್ಚುಲಿ ಸಂಡೇ ತುಂಬಾ ಜನ ಇರ್ತಾರೆ. ಆ್ಯಂಡ್ ಟ್ರಿಪ್ಪು ಮಾಡುವಂಥ ಪರ್ಸನ್ಗಳೆಲ್ಲ ಇಲ್ಲಿ ಬರ್ತಾರೆ, ಹೋಗ್ತಾರೆ, ನೀವೇ ನೋಡ್ಬೋದು. ಇಲ್ಲಿಗೆ ನಾನು ಎಷ್ಟೋ ಟೈಮ್ ಆದಮೇಲೆ ಬಂದಿರೋದ್ರಿಂದ ತುಂಬಾ ಚೇಂಜಸ್ ಆಗಿದೆ. ಆ್ಯಕ್ಚುಲಿ ಮೊದಲು ಈ ಥರ ಇರಲಿಲ್ಲ. ಆ್ಯಕ್ಚುಲಿ ತುಂಬಾ ಚೇಂಜಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಸಹ ಮಾಡಿದ್ದಾರೆ, ನೀವು ನೋಡ್ಬೋದು. ಆ್ಯಂಡ್ ನಾವು ಕ್ಯಾಂಡ್ಲ್ ಹಚ್ಚೋಕ್ಕಿತ್ತು, ಕ್ಯಾಂಡ್ಲ್ ಹಚ್ಚಿ ಆ್ಯಂಡ್ ಚರ್ಚ್ ಒಳಗೆ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಪ್ರೇಯರ್ ಮಾಡಿ ಅಲ್ಲಿಂದ ನಾವು ಆಚೆಗೆ ಬಂದ್ವಿ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಂದರೆ ಈ ಬೋರ್ಡ್ ನೋಡ್ಬೋದು ನಿಮಗೆ. ಅವ್ರದ್ದು ಬಯೋಡೇಟಾ ಆಫ್ ಆ್ಯಂಟನಿ ಅಂತ ಹಾಕಿದ್ದಾರೆ, ಅದನ್ನು ನೀವು ನೋಡ್ಕೋಬೋದು. ಹಾಗೆ ಅಲ್ಲಿ ಒಂದು ವೀಡಿಯೋನ ಮಾಡಿಕೊಂಡು ಬಂದೆ. ಆ್ಯಕ್ಚುಲಿ ನನ್ನ ಫ್ರೆಂಡ್ ವೀಡಿಯೋನ ಕವರ್ ಮಾಡಿದ್ಲು, ಅವಳೇ ವೀಡಿಯೋನ ಮಾಡಿದ್ದು. ಅದೆಲ್ಲ ತುಂಬಾ ಚೇಂಜಸ್ ಆಗಿದೆ. ನಾನು ತುಂಬ ವರ್ಷ ಆದಮೇಲೆ ಈ ಚರ್ಚನ್ನ ನೋಡ್ತಿದ್ದು, ಈ ಪ್ಲೇಸಿಗೆ ವಿಸಿಟ್ ಮಾಡಿದ್ದು. ತುಂಬ ತುಂಬ ಚೇಂಜಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ತುಂಬ ಜನ ಸಹ ಇಲ್ಲಿಗೆ ವಿಸಿಟ್ ಮಾಡ್ತಾನೆ ಇರ್ತಾರೆ. ಆ್ಯಂಡ್ ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಜನ ಇದ್ದರು. ಆ್ಯಂಡ್ ನಾರ್ಮಲ್ ಡೇಸಲ್ಲೂ ಇಲ್ಲಿ ಟ್ರಿಪ್ಪಿಗೆ ಬರೋರೆಲ್ಲ ಈ ಪ್ಲೇಸ್ನ ವಿಸಿಟ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ಹಾಗೆ ತುಂಬ ಬಿಸಿಲಿರೋದ್ರಿಂದ ಹಾಗೆ ನಡ್ಕೊಂಡು ಬರ್ತಾ ಇದ್ವಿ ನಾನು ನನ್ನ ಫ್ರೆಂಡು. ಆ್ಯಕ್ಚುಲಿ ಮುಂದ್ಗಡೆ ಕಬ್ಬಿನ ಜ್ಯೂಸ್ ಮಾಡ್ತಾಯಿದ್ರು, ಹಾಗಾಗಿ ಇಬ್ಬರು ಒಂದೊಂದು ಕಬ್ಬಿನ ಜ್ಯೂಸ್ ಕುಡಿದು ಆ್ಯಂಡ್ ಬ್ಯಾಕ್ ಸೈಡಿಂದ ಒಂದು ವೀಡಿಯೋ ತಗೊಂಡು ಅಲ್ಲಿಂದ ಒಂದು ನಡ್ಕೊಂಡು ಒಂದು ವೀಡಿಯೋ ಮಾಡ್ಕೊಂಡು ಬಂದೆ ಆ್ಯಕ್ಚುಲಿ ನಾನು. ಈಗ ಫೈನಲಿ ಅಲ್ಲಿ ಚರ್ಚೆಲ್ಲ ನೋಡಿ ಆಯಿತು, ಪ್ರೇಯರೆಲ್ಲ ಮಾಡಿ ಆಯಿತು. ಈಗ ನಾವು ಊಟ ಮಾಡಿರಲಿಲ್ಲ, ಹಾಗಾಗಿ ಊಟ ಮಾಡಬೇಕು ಹೇಳಿ ಹೋಗ್ತಾ ಇದ್ವಿ. ಹೋಗೋ ದಾರಿಯಲ್ಲೇ ಸೌತೆಕಾಯಿ ಸಿಕ್ತು ನಮಗೆ, ಹಾಗಾಗಿ ಸೌತೆಕಾಯಿಗೆ ಪೆಪ್ಪರ್, ಸಾಲ್ಟು, ಚಿಲ್ಲಿ ಪೌಡರೆಲ್ಲ ಹಾಕಿ ತಿನ್ಕೊಂಡು ಬಂದ್ವಿ. ಈಗ ಊಟಕ್ಕಂತ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಟೈಮ್ ಬಂದು ಇವಾಗ 3:30 ಅರೌಂಡ್ ಆಗಿದೆ. ಫೈನಲಿ ಇವಾಗ ನಾನ್ ವೆಜ್ಜು ಬೇಡ ಹೇಳಿ ನಾವು ವೆಜ್ಜು ತೊಗೊಂಡ್ವಿ. ಹಾಗೆ ಬಂಗುಡೆ fish fry after long time ತಿಂತಾಯಿದ್ದೀನಿ, ಚೆನ್ನಾಗಿತ್ತು, ಖುಷಿ ಆಯಿತು. ಆ್ಯಂಡ್ ಈಗ ಫೈನಲಿ ಮನೆ ಹತ್ರ ಬಂದ್ವಿ. ಇನ್ನು ಈವ್ನಿಂಗು ಅವಳು ಹೇಳಿದ್ಲು, ಹೊರಗಡೆ ಹೋಗೋಣ, ಪಾನಿಪುರಿ ತಿನ್ನಬೇಕಂತ ಹೇಳಿ ಹೇಳಿದ್ಲು. ಹಾಗಾಗಿ ಅವಳನ್ನ ಕರ್ಕೊಂಡು ಪಾನಿಪುರಿ ತಿನ್ನೋಕ್ಕೆ ನಾನೀಗ ಬಂದೆ. ಪಾನಿಪುರಿ ತಿನ್ನುವಾಗ ನೆನಪಾಗಿದ್ದು ಒಬ್ಬಳೇ ಒಬ್ಬಳು ನನ್ನ ಫ್ರೆಂಡ್ ಮೋಕ್ಷ. ಆ್ಯಕ್ಚುಲಿ ತುಂಬಾ ಮಿಸ್ ಮಾಡಿಕೊಂಡೆ ಆ ಪಾನಿಪುರಿ ತಿನ್ನುವಾಗ. "I miss you, my darling" ಅಂತಲೇ ಹೇಳಬೇಕು ಅನಿಸುತ್ತೆ. ತುಂಬ ತುಂಬ ಮಿಸ್ ಮಾಡಿಕೊಂಡೆ. ಆ್ಯಂಡ್ ಮನೆಗೆ ಡಿನ್ನರಲ್ಲಿ ನಾನೇ ಮಾಡಿದ್ದೆ. ಮನೇಲಿ ಮುದ್ದೆ, rice and chicken sambar and ಸೌತೆಕಾಯಿ ಸೈಡ್ಸಿಗೆ ಮಾಡಿದ್ದೆ. ಆ್ಯಂಡ್ ಟಯರ್ಡ್ ಆಗಿತ್ತು, ಬಟ್ ನೈಟು ಹೊರಗಡೆ ಹೋದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಮನೇಲೇ ನಾನು ಮಾಡಿದ್ದೆ ಅಡುಗೆ ಎಲ್ಲ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Love you all, take care, bye bye.